ಮಳೆಗಾಲ ಆರಂಭವಾಗಿ ಹಲವು ದಿನಗಳು ಕಳೆದಿದೆ. ಪ್ರಮುಖ ಜಂಕ್ಷನ್ಗಳು ಮತ್ತು ಜನನಿಬಿಡ ಪ್ರದೇಶಗಳಲ್ಲಿರುವ ಅಂಗಡಿ ಮುಂಗಟ್ಟುಗಳ ಬಳಿ ರಾಶಿ ಹಾಕಿರುವ ಸಿಯಾಳದ ಚಿಪ್ಪು ಮತ್ತು ಟೈರುಗಳನ್ನು ತೆರವುಗೊಳಿಸಲು ಆರೋಗ್ಯ ಇಲಾಖೆ ಎಚ್ಚರಿಕೆ ನೀಡುತ್ತಿದೆ. ಡೆಂಗ್ಯೂ ರೋಗದಿಂದ ರಕ್ಷಣೆಗೆ ಬೇಕಾದ ಮುನ್ನೆಚ್ಚರಿಕೆಯನ್ನು ತಿಳಿಸಿದ್ರೂ ಅನುಸರಿಸುವ ಕಾರ್ಯ ನಡೆಯುತ್ತಿಲ್ಲ. ದೇರಳಕಟ್ಟೆಯ ಕೆಎಸ್ ಹೆಗಡೆ ಆಸ್ಪತ್ರೆಯ ಎದುರಿನಲ್ಲಿರುವ ಟ್ಯಾಕ್ಸಿ ಪಾರ್ಕಿಂಗ್ ಬಳಿಯ ವ್ಯಾಪಾರಿಗಳು ರಾಶಿ ಹಾಕಿದ ಸಿಯಾಳದಲ್ಲಿ ನೀರು ನಿಂತು ಸೊಳ್ಳೆಗಳ ಉತ್ಪತ್ತಿಯಾಗುತ್ತಿದ್ದು, ಪಾರ್ಕ್ನ ಟ್ಯಾಕ್ಸಿ ಚಾಲಕರು ಸೇರಿದಂತೆ ಆಸ್ಪತ್ರೆಗೆ ಬರುವ ಸಾವಿರಾರು ಜನರು ಡೆಂಗ್ಯೂ ಭೀತಿ ಕಾಡುತ್ತಿದೆ. ದೇರಳಕಟ್ಟೆಯ ಸುತ್ತಮುತ್ತ ಆಸ್ಪತ್ರೆಗಳು ಹೆಚ್ಚಿರುವುದರಿಂದ ಸುತ್ತಮುತ್ತಲಿನ ಪ್ರದೇಶಗಳಿಂದ ರೋಗಿಗಳಿಗೆ ಸಿಯಾಳವನ್ನು ಕೊಂಡೊಯ್ಯಲು ದಿನವೊಂದಕ್ಕೆ ನೂರಾರು ಜನ ಬರುತ್ತಾರೆ. ಬೇಸಿಗೆ ಕಾಲದಲ್ಲಿ ಸಿಯಾಳದ ಚಿಪ್ಪುಗಳನ್ನು ಗೋಣಿಗಳಲ್ಲಿ ಕಟ್ಟಿಹಾಕಿ ಸ್ಟ್ಯಾಂಡಿನ ಹಿಂಭಾಗದಲ್ಲಿ ರಾಶಿ ಹಾಕಲಾಗಿದೆ. ಆದರೆ ಮಳೆ ಆರಂಭವಾಗುತ್ತಿದ್ದಂತೆ ಚಿಪ್ಪುಗಳಲ್ಲಿ ನೀರು ನಿಂತು ಸೊಳ್ಳೆ ಉತ್ಪತ್ತಿಯಾಗುತ್ತಿದ್ದು, ಗಂಟೆಗಟ್ಟಲೆ ಇಲ್ಲೇ ನಿಲ್ಲುವ ಟ್ಯಾಕ್ಸಿ ಚಾಲಕರು ಸೊಳ್ಳೆಯ ಕಡಿತದಿಂದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಟ್ಯಾಕ್ಸಿ ಬಾಡಿಗೆ ಇಲ್ಲದಿದ್ದಾಗ ಒಮ್ಮೊಮ್ಮೆ ಸಂಜೆವರೆಗೂ ಕಾರಿನಲ್ಲಿ ಕುಳಿತಿರಬೇಕು. ಹೊರಗೆ ಬಂದರೆ ದಿನವೊಂದಕ್ಕೆ ಹಲವು ಸೊಳ್ಳೆಗಳ ಕಡಿತಕ್ಕೆ ಒಳಗಾಗಬೇಕಾಗುತ್ತದೆ. ಕಾರಿನೊಳಗೆಯೂ ಕುಳಿತುಕೊಳ್ಳುವಂತಿಲ್ಲ. ಡೋರ್ ತೆಗೆದರೆ ಸೊಳ್ಳೆಗಳು ಕಾರಿನೊಳಗೆ ಬರುತ್ತದೆ. ಬಸ್ಸಿಗೆ ಕಾಯುವವರಿಗೂ ಈ ಸೊಳ್ಳೆಯಿಂದ ಸಮಸ್ಯೆ ಇದೆ. ತಕ್ಷಣ ಸಿಯಾಳ ರಾಶಿ ತೆರವಿಗೆ ಕ್ರಮ ಕೈಗೊಳ್ಳಿ ಎಂದು ಟ್ಯಾಕ್ಸಿ ಚಾಲಕ ಅಜೀಜ್ ಮಾಧ್ಯಮದ ಮೂಲಕ ಅಧಿಕಾರಿಗಳನ್ನು ಎಚ್ಚರಿಸಿದ್ದಾರೆ.
ಕೆ ಎಸ್ ಹೆಗಡೆ ಆಸ್ಪತ್ರೆ ಎದುರುಗಡೆ ನಮ್ಮದು ಟ್ಯಾಕ್ಸಿ ಸ್ಟ್ಯಾಂಡು. ಇಲ್ಲಿ ಎಲ್ಲ ವೇಸ್ಟ್ಗಳನ್ನು ತಂದು ಇಲ್ಲಿ ಹಾಕಿ ಸೊಳ್ಳೆಗಳು ಬರ್ತದೆ. ಈಗ ಮಳೆಗಾಲ ಆದ ಕಾರಣ ಡೆಂಗ್ಯೂನ ಭೀತಿ ಇರುವ ಕಾರಣ ಅದನ್ನು ತೆರವುಗೊಳಿಸಬೇಕು ಅಂತೇಳಿ ನಾವು ಎರಡು ಮೂರು ಕಡೆ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ ಈಗಾಗಲೇ. ಅದಕ್ಕೆ ಯಾರೂ ಸ್ಪಂದಿಸದ ಕಾರಣ ತಮ್ಮ ಮೂಲಕ.
ಸ್ಥಳೀಯ ಅಂಗಡಿ ಮಾಲಕರಿಗೆ ಟ್ಯಾಕ್ಸಿ ಚಾಲಕರು ರಾಶಿಯನ್ನು ತೆಗೆಯುವಂತೆ ಸೂಚಿಸಿದ್ದಾರೆ. ಇದೀಗ ಆರೋಗ್ಯ ಇಲಾಖೆಗೆ ದೂರು ನೀಡಿ ದಿನ ಕಳೆದರೂ ಇವರಿಗೆ ಕ್ರಮ ಕೈಗೊಂಡಿಲ್ಲ. ಸಂಬಂಧಿತರಿಗೆ ನೋಟಿಸು ನೀಡಿ ತೆರವುಗೊಳಿಸಲು ಸೂಚಿಸುತ್ತೇವೆ ಎಂದು ಆರೋಗ್ಯ ಅಧಿಕಾರಿ ದೂರವಾಣಿ ಮೂಲಕ ತಿಳಿಸಿದ್ದಾರೆ ಎಂದು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ಮತ್ತು ಟ್ಯಾಕ್ಸಿ ಚಾಲಕ ಅರುಣ್ ಡಿಸೋಜ ತಿಳಿಸಿದ್ದಾರೆ.